ಇನ್ನು ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲಿ ಖ್ಯಾತ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ರೂಪದರ್ಶಿ ಅಂತಲೇ ಹೇಳ್ಬೋದು. ಇವರು ಈಗ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲಿ ವಿಲನ್ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ಇವರು ಕನ್ನಡ ಸಿನಿಮಾದಲ್ಲೂ ಕೂಡ ಒಂದು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಅಟೆಂಪ್ಟ್ ಟು the murder ಎಂಬ ಸಿನಿಮಾದಲ್ಲೂ ಕೂಡ ಕಾಣಸಿಕ್ಕಿದ್ರು. ಇನ್ನು ಕನ್ನಡದಲ್ಲಿ ತಂಗಾಳಿ, ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲೂ ಕೂಡ ಕಾಣಸಿಕ್ಕಿದ್ರು ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಜೊತೆ ಜೊತೆಯಲ್ಲಿ ಕೂಡ ಅಭಿನಯಿಸಿದರು. ಈ ನಟಿ ಬೇರೆ ಯಾರಲ್ಲ, ಶೋಭಿತಾ ಶಿವಣ್ಣ ಅವರು. ಶೋಭಿತಾ ಶಿವಣ್ಣ ಅವರು ಹೈದರಾಬಾದ್ನಲ್ಲಿ ಗಂಡ ಮನೇಲಿ ಗೋವಾಗೆ ಹೋಗುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗೂ ಒಂದು ವಾರಗಳ ಹಿಂದೆ ತಾನೇ ಗಂಡನ ಜೊತೆ ಇದ್ದಂಥ ಫೋಟೋಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಇವೆಲ್ಲ ಸಾಕಷ್ಟು ಅನುಮಾನಗಳಿಗೆ ವ್ಯಕ್ತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಅವ್ರ ಕುಟುಂಬದವರು ಗಂಡನ ಪತಿಯ ಮೇಲೆ ಅನುಮಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವ್ರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರ ಜೊತೆಯಲ್ಲಿ ಪಾತ್ರ ಮಾಡಿದಂಥವರೇ ಈಗ ಹೇಳ್ತಿರೋದು ವಿಚಾರ ಏನಪ್ಪ ಅಂತಂದರೆ, ನಮಗೆ ಮದುವೆಯಾಗಿ ಹೋದ ನಂತರ ಆಗೊಮ್ಮೆ ಈಗೊಮ್ಮೆ ಮೆಸೇಜ್ ಮಾಡೋದು ಬಿಟ್ಟರೆ ಸಿನಿಮಾ ವಿಚಾರವಾಗಿ ಯಾವ ವಿಚಾರವಾಗಿ ಅವರು ಮಾತಾಡ್ತಿರ್ಲಿಲ್ಲ. ಆದರೆ ಅವ್ರಿಗೆ ವಾಪಸ್ ಸಿನಿಮಾಗೆ ಬರಬೇಕು ಅನ್ನೋ ಹುಮ್ಮಸ್ಸಿದ್ರು ಸಹ ಅವ್ರು ಯಾವತ್ತೂ ಯಾವ ಪರ್ಸನಲ್ ಬಗ್ಗೆ ಡಿಸ್ಕಸ್ಸು ಕೂಡ ಯಾರ ಕೈಲೂ ಮಾಡಿಲ್ಲ ಎಂಬುದು ತುಂಬ ನೋವಿನಿಂದ ಕೂಡ ಇವತ್ತಿಗೂ ಸಹ ಇಟ್ಕೊಳ್ತಾರೆ.